Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವೆಲ್ಲ ಧರ್ಮಸ್ಥಳಕ್ಕೆ ಹೊರಟಿದ್ದೀವಿ. ನಾವು, ನಮ್ಮ ಮನೆಯವರು ಮತ್ತು ನನ್ನ ಮಗಳು ಮತ್ತು ನಮ್ಮ ಅಕ್ಕಾರು, ನಮ್ಮ ಅಕ್ಕನ ಯಜಮಾನ್ರು ಮತ್ತು ಅವ್ರ ಮಕ್ಕಳಿಬ್ಬರು, ಇಷ್ಟು ಜನ ಹೊರಟಿದ್ದೀವಿ. ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ತಾಯಿದ್ದೀವಿ. ಟಿಕೆಟ್ ಬುಕ್ ಮಾಡಿದ್ದೀವಿ ಮುಂಚೆನೇ. ಹೊರಡಬೇಕು. ಪೂಜೆ ಎಲ್ಲ ಮಾಡಿ ಮುಗಿಸ್ದೆ ಬೆಳಗ್ಗೆಯಿಂದ. ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾತ್ರ ಆ್ಯಡ್ ಮಾಡಿದೆ ಅಷ್ಟೇ. ಅದನ್ನು ಕೂಡ ಇದರಲ್ಲೇ ಆ್ಯಡ್ ಮಾಡ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಈಗ ಹೊರಟಿದ್ದೀವಿ, ಬನ್ನಿ ಹೋಗೋಣ. ನಾನು ಸ್ವಲ್ಪ ಅಗಸೆ ಬೀಜನ ಆಯಿಲ್ ಮಾಡಿಕೊಂಡು ಹೇರ್ಸ್ಗೆ ಅಪ್ಲೈ ಮಾಡೋಣ ಅಂತ ಇಲ್ಲಿ ಮಾಡ್ಕೊತಾ ಇದ್ದೀನಿ. ಹೇರ್ಸ್ ಎಲ್ಲ ತುಂಬ ಡ್ಯಾಮೇಜ್ ಆಗಿತ್ತು ಮತ್ತು ಎಲ್ಲ ಡ್ರೈ ಅಂತ ಅನ್ನಿಸ್ತಾಯಿತ್ತು. ಹಾಗಾಗಿ ಆಯಿಲ್ನ ಪ್ರಿಪೇರ್ ಮಾಡಿ ಇಲ್ಲಿ ಹೇರ್ಸ್ಗೆಲ್ಲ ಅಪ್ಲೈ ಮಾಡ್ಕೊಂಡಿದ್ದೀನಿ. ಈಗ ಏನೇನು ಕೆಲಸ ಇದೆಯೋ ಅದನ್ನೆಲ್ಲ ಮುಗಿಸ್ಕೊಂಡು ಒಂದು ಫೋರ್ ಅವರ್ಸು ಇದನ್ನು ಹಾಗೆ ಬಿಟ್ಬಿಟ್ಟು ಸ್ನಾನ ಮಾಡ್ಕೊತೀನಿ. ಆಮೇಲೆ ಹೇಗಿರುತ್ತೆ ರಿಸಲ್ಟು ನೀವೇ ನೋಡಿ. ನೋಡಿ, ಸ್ನಾನ ಮಾಡಿದ್ದೆಲ್ಲ ಆಯಿತು. ತುಂಬ ನೈಸಾಗಿ ಬಂದಿದೆ ಕೂದಲು ಮತ್ತು ಸ್ಟ್ರೈಟ್ ಕೂಡ ಇದೆ. ನನ್ನ ವೇವಿ ಹೇರ್ಸ್ ಇರೋದು ಆ್ಯಕ್ಚುಲಿ. ನೀವೇ ನೋಡ್ತಾ ಇರೋದು ಎಷ್ಟು ಸ್ಟ್ರೈಟ್ ಆಗಿದೆ, ಸ್ಮೂತ್ ಆಗಿದೆ. ನನ್ನ ಹೇರ್ಸ್ ಮೇಲೆ ನನಗೆ ಒಂಥರ ಖುಷಿ ಆಗ್ತಾಯಿತ್ತು, ನೋಡ್ಕೊತಾ ಇದ್ದೀನಿ ನೋಡಿ. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಗುಡ್ ರಿಸಲ್ಟ್ ನನಗೆ ಸಿಕ್ತು. ನೀವು ಕೂಡ ಟ್ರೈ ಮಾಡಿ. ಸ್ನಾನ ಎಲ್ಲ ಮಾಡಿದ್ದಾದ್ಮೇಲೆ ಆದಮೇಲೆ ಸ್ಯಾರಿ ಕೂಡ ಪಿನ್ ಮಾಡ್ಕೊಂಡು ಮಡಿಕೊಳ್ಳೋಣ ಅಂತ ಮಡಿಕೊಂಡಿದ್ದೀನಿ. ಈ ಥರ ಸಿಂಪಲ್ ಆಗಿರೋ ಗ್ರೀನ್ ಕಲರ್ ಸ್ಯಾರಿ ತೊಗೊಂಡಿದ್ದೀನಿ. ಕಾಟನ್ ಟೈಪ್ ಇದೆ. ಮಗುನೆಲ್ಲ ಎತ್ಕೊಳೋದಕ್ಕೆ ಕಂಫರ್ಟಬಲ್ ಆಗಿರಬೇಕು, ಹಾಗಾಗಿ ಸ್ಮೂತ್ ಇರೋ ಸ್ಯಾರಿ ಕೂಡ ನಾನು ಪ್ರಿಫರೆನ್ಸ್ ಮಾಡಿಕೊಂಡು ಇಲ್ಲಿ ತಗೊಂಡು ಹೋಗ್ತಾ ಇದ್ದೀನಿ. ಹಾಗೆ ಪೂಜೆ ಎಲ್ಲ ಮುಗಿಸಿ ಈಗ ಹೊರಟಿದ್ದೀವಿ.
ಹಾಯ್, ಎಲ್ಲಿಗೆ ಹೋಗ್ತಾ ಇದ್ದೀವಿ? ಚಾಮಿ ಚಾಮಿ ಹೋಗೋಣ? ಚಾಮಿಗೆ ಹೋಗೋಣ? ಯಾರ್ಯಾರು ಹೋಗೋದು? ಯಾರ್ಯಾರು ಹೋಗೋದು?
ಚುಪ್ಪೆ
ಚಪ್ಪಿಸ್ಕೊಂಬರಕ್ಕೆ ಹೋಗ್ತಿದ್ಯಾ? ಪ್ರಸಾದ ಇಸ್ಕೊಂಬರಕ್ಕೆ ಹೋಗ್ತಿದ್ಯಾ?
ಸ ಶ ಸ ಚುಪ್ಪು ನಿ
ಪ್ರಸಾದ, ಹ್ಞೂ ಪ್ರಸಾದ. ನೀವು ಬನ್ನಿ, ಏನು ಬನ್ನಿ, ಏನಲ್ಲಿ ಬನ್ನಿ ಬನ್ನಿ, ಪ್ರಸಾದ ಕೊಡ್ತೀವಿ.
ಶ ಬಾಯ್.
ಬಾಯ್ ಮಾಡು, ಬಾಯ್.
ಬಸ್ ಟಿಕೆಟ್ ಬುಕ್ ಮಾಡಿರೋದು ನಾವು ಮೆಜೆಸ್ಟಿಕ್ಕಲ್ಲಿ. ಹಾಗಾಗಿ ನಾವು ತುಮಕೂರಿಂದ ಮೆಜೆಸ್ಟಿಕ್ ಹೋಗಬೇಕು. ಈಗ ತುಮಕೂರು ಬಸ್ ಸ್ಟ್ಯಾಂಡಲ್ಲಿರೋದು ನಾವು.
ತುಮಕೂರಲ್ಲಿ ಬಸ್ ಹತ್ತಿದ್ದೀವಿ, ಹೋಗ್ಬೇಕು.
ನಾವು ಮನೆ ಬಿಟ್ಟಿದ್ದು ಐದೂವರೆ, ಮೆಜೆಸ್ಟಿಕ್ಕಿಗೆ ಒಂದು ಎಂಟೂವರೆ ಒಂಬತ್ತು ಗಂಟೆ ನಂಗೆ ರೀಚ್ ಆದ್ವಿ. ತುಮಕೂರಲ್ಲಿ ಬಸ್ ಸಿಗೋದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ.
ಮೆಜೆಸ್ಟಿಕ್ಕಿಗೆ ಬಂದು ಇಳ್ಕೊಂಡ್ಮೇಲೆ ಅಕ್ಕರಿಗೆ ಕೂಡ ಕಾಲ್ ಮಾಡಿದ್ವಿ. ಅವ್ರು ಬೇರೆ ಕಡೆ ಇದ್ದರು, ನಮಗೆ ಗೊತ್ತಾಗಲಿಲ್ಲ. ಹಾಗಾಗಿ ಅಣ್ಣ ಬಂದು ನಮ್ಮನ್ನು ಕರ್ಕೊಂಡು ಹೋದರು. ಆದಮೇಲೆ ಲಗೇಜೆಲ್ಲ ಅಲ್ಲೇ ಇಟ್ಬಿಟ್ಟು ಇನ್ನೂ ಹಾಫ್ ಆನ್ ಅವರ್ ಟೈಮ್ ಇತ್ತು. ಹತ್ತುವರೆಗೆ ನಮಗೆ ಬಸ್ ಇದ್ದಿದ್ದು. ಮಗುಗೆಲ್ಲ ಊಟ ಮಾಡಿಸ್ಬೇಕಿತ್ತಲ್ಲ, ಹಾಗಾಗಿ ಊಟಕ್ಕೆ ಮಾಡಿಸ್ಕೊಂಡು ಹೋಗೋಣ ಅಂತ ಇಲ್ಲಿ ಊಟ ಮಾಡಿಸ್ತಾ ಇದ್ದೀನಿ. ಒಂದು ದೋಸೆ ತಗೊಂಡು ಅವಳಿಗೂ ತಿನ್ನಿಸ್ಕೊಂಡು ಅಲ್ಲಿಂದ ಬಂದ್ವಿ. ಬಂದಮೇಲೂ ಇನ್ನೂ ಟೈಮ್ ಇತ್ತು, ಬಸ್ ಇನ್ನೂ ಬಂದಿರಲಿಲ್ಲ. ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ವಿ. ಬಸ್ ತುಂಬಾ ಇದ್ವು, ಧರ್ಮಸ್ಥಳಕ್ಕೆ ಬುಕ್ ಮಾಡೋ ಅವಶ್ಯಕತೆಯೇ ಇರಲಿಲ್ಲ. ಆದರೂ ಬುಕ್ ಮಾಡ್ಕೊಂಡಿದ್ವಿ ಮುಂಚೆನೇ, ಇರಲಿ ಯಾವುದಕ್ಕೂ ಅಂತ. ಇದು ನಾವು ಹೋಗ್ಬೇಕಾಗಿರೋ ಬಸ್. ಬಸ್ಸಲ್ಲಿ ಜನ ಏನು ಜಾಸ್ತಿ ಇರಲಿಲ್ಲ, ಹಾಗಾಗಿ ನನ್ನ ಮಗಳು ಕೂಡ ಅಲ್ಲೇ ಆಟ ಆಡ್ತಾಯಿದ್ಲು. ಮುಂದೆ ಬಿಡಲಿಲ್ಲ, ಹಿಂದೆ ಆಡಲಿ ಬಿಡು ಅಂತ ನಾವು ಬಿಟ್ಟು ಕೂತ್ಕೊಂಡಿದ್ದೆ. ತುಂಬ ಓಡಾಡ್ತಿದ್ಲು. ಲಾಸ್ಟಲ್ಲಿ ಬಸ್ ಕೂಡ ಸ್ಟಾರ್ಟ್ ಆಯಿತು, ಕುಂದಿಸ್ಕೊಂಡೆ ಅವಳುವೆ. ಇನ್ನು ಟೆನ್ ಫಾರ್ಟಿ ನೈನ್ ಹಂಗೆ ನಾವು ಮೆಜೆಸ್ಟಿಕ್ಕಿಂದ ಹೊರಟ್ವಿ. ಹೋಗ್ತಾ ದಾರೀಲಿ ಸ್ಟಾಪ್ ಕೂಡ ಕೊಟ್ಟಿದ್ದರು. ಒಟ್ಟು ನಾಲ್ಕೈದು ಸ್ಟಾಪ್ ಏನೋ ಕೊಟ್ಟರು. ಮತ್ತೆ ಅಲ್ಲಿ ಇದು ಒಂದು ಹನ್ನೆರಡು ಗಂಟೆ ಅನ್ನಂಗೆ ಫಸ್ಟ್ ಸ್ಟಾಪ್ ಕೊಟ್ಟಿದ್ದಿದ್ದು. ನಮಗೆ ಎಷ್ಟು ಗಂಟೆ ಆಗಿದೆ ಅಂತಲೇ ಗೊತ್ತಿಲ್ಲ, ಮಲ್ಕೊಂಡ್ಬಿಟ್ಟಿದ್ವಿ. ಸ್ಟಾಪ್ ಬಂದಮೇಲೆ ಎದ್ದಿದ್ದು. ಆಮೇಲೆ ಟೈಮ್ ನೋಡಿದಾಗ ಹನ್ನೆರಡು ಗಂಟೆ ಆಗಿತ್ತು. ನಾವೀಗ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಬಂದು ರೀಚ್ ಆದ್ವಿ. ಕರೆಕ್ಟಾಗಿ ಸೆವೆನ್ ಓ ಕ್ಲಾಕ್ಗೆ ನಾವಿಲ್ಲಿ ಬಂದು ರೀಚ್ ಆಗಿದ್ದು. ಬೆಳಗ್ಗೆನೆ ಮಂಜುನಾಥನ ದರ್ಶನನ ಮಾಡ್ತಾ ಇದ್ದೀವಿ. ಇದು ನಾನು ಸೆಕೆಂಡ್ ಟೈಮ್ ಬರ್ತಾ ಇರೋದು. ನಾನು ಸ್ಕೂಲ್ ಡೇಸಲ್ಲಿ ಒನ್ ಟೈಮ್ ಹೋಗಿದ್ದಷ್ಟೇ. ತುಂಬ ವರ್ಷ ಆದಮೇಲೆ ನಾನು ಮಂಜುನಾಥನ ದರ್ಶನಕ್ಕೆ ಬರ್ತಾ ಇರೋದು. ಹೋಗ್ತಾ ದಾರಿಲೇ ದೂರ ನಿಂತ್ಕೊಂಡು ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ನಾವು ರೂಮ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ರೂಮೆಲ್ಲ ಮಾಡಿ ಲಗೇಜ್ ಮಾಡಬೇಕಿತ್ತಲ್ಲ, ಹಾಗಾಗಿ ಫಸ್ಟು ರೂಮ್ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಅಣ್ಣ ಕೂಡ ಮುಡಿ ಕೊಡಬೇಕಿತ್ತು, ಅಣ್ಣ ಅಲ್ಲಿ ಮುಡಿ ಕೊಡ್ತಾಯಿದ್ರು. ನಾವಿಲ್ಲಿ ರೂಮ್ ಮಾಡೋಣ ಅಂತ ಬಂದ್ವಿ. ರೂಮ್ ಮಾಡಿದ್ದೆಲ್ಲ ಆದಮೇಲೆ ಲಗೇಜೆಲ್ಲ ಅಲ್ಲಿಟ್ಟು ಬೇಗ ಸ್ನಾನಕ್ಕೆ ಏನೇನು ಬೇಕೋ ಅದನ್ನೆಲ್ಲ ತಗೊಂಡು ನಾವು ಈಗ ಸ್ನಾನ ಮಾಡೋದಕ್ಕೆ ಹೊರಟ್ವಿ.
ನಡೀರಿ.
ಫಸ್ಟ್ ನಾನಿಲ್ಲಿ ನನ್ನ ಮಗಳಿಗೆ ಸ್ನಾನ ಮಾಡಿಸ್ತಾ ಇದ್ದೀನಿ. ಅವಳು ನೀರಲ್ಲಿ ಆಡ್ತಿರ್ತಾಳೆ, ಆದರೆ ಇಲ್ಲಿ ಯಾಕೋ ಗೊತ್ತಿಲ್ಲ ತುಂಬ ಜನ ಇದ್ರಲ್ಲ, ನೋಡಿ ಭಯಪಟ್ಲು ಅನಿಸುತ್ತೆ. ಅವಳು ಕುತ್ಕೊಳೋದಕ್ಕೆ ತಯಾರಿರಲಿಲ್ಲ, ಅಳ್ತಾ ಇದ್ಲು. ಹಾಗಾಗಿ ನಿಂತ್ಕೊಂಡೆ ಸ್ನಾನ ಮಾಡಿಸ್ತಾ ಇದ್ದೀನಿ. ಈಗ ಸ್ನಾನ ಎಲ್ಲ ಮಾಡಿಸಿ ಫಸ್ಟ್ ಅವಳು ರೆಡಿ ಮಾಡಿದ್ರೆ ನಾನು ಆಮೇಲೆ ರೆಡಿ ಆಗ್ಬೋದು ಅಂತ. ಕೋಲ್ಡ್ ವೆದರ್ ಕೂಡ ಇತ್ತು, ಹಾಗೆ ಸುಮ್ಮನೆ ಸ್ವಲ್ಪ ನೀರಾಕಿ ಸ್ನಾನ ಮಾಡಿಸ್ದೆ. ಎಲ್ಲ ರೆಡಿಯಾಗಿ ಒಂದು ಒಂಬತ್ತುವರೆ ಅಷ್ಟರಲ್ಲಿ ಎಲ್ಲ ರೆಡಿಯಾಗಿ ಈಗ ದೇವರ ದರ್ಶನಕ್ಕೆ ಹೊರಟ್ವಿ. ತುಂಬಾ ಫ್ರೀಯಾಗಿತ್ತು. ಈಗ ರೂಮ್ಗಳು ಕೂಡ ಮಾಡ್ಕೊಂಡಿದ್ದಾರೆ. ತಿರುಪತಿಲಿ ಕೂಡ ಹಾಕ್ತಾರಲ್ಲ ಆ ರೀತಿ ಕೂಡ ಹಾಕ್ತಾರೆ ಅಂತಲೂ ಕೇಳಿದ್ವಿ. ಹಾಗಾಗಿ ರಶ್ ಇರುತ್ತೆ ಅಂದ್ಕೊಂಡು ಹೋದ್ವಿ, ರಶ್ ಇರಲಿಲ್ಲ. ವಿಡಿಯೋ ಕೂಡ ಅಲ್ಲಿ ಅಲೋ ಮಾಡೋದಿಲ್ಲ, ತುಂಬ ಸ್ಟ್ರಿಕ್ಟ್ ಇದ್ದಾರೆ. ಆದರೆ ಲೈನಲ್ಲಿ ಯಾರೂ ಇರಲಿಲ್ಲ. ಹಾಗಾಗಿ ಅಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ಕೊತ ಮುಂದೆ ಹೋಗ್ತಾ ಇದ್ದೀವಿ.
ಪೂಜೆ ಎಲ್ಲ ಮಾಡಿಸಿದ್ದೆಲ್ಲ ಆಯಿತು, ಈಗ ಹೊರಟಿದ್ದೀವಿ. ರಶ್ ಇರಲಿಲ್ಲ, ಬೇಗನೆ ದರ್ಶನ ಆಯಿತು. ಹೋಗ್ತಾ ಇದ್ದೀವಿ. ಇಷ್ಟು ಕ್ರೌಡ್ ಇದೆ.
ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಊಟಕ್ಕೆ ಹೋಗೋಣ ಅಂತ ಹೋದ್ವಿ. ಆದರೆ ಅಲ್ಲಿ ಹತ್ತುವರೆ ಮೇಲೆ ಊಟ ಕೊಡೋದು ಅಂದರು. ಹಾಗಾಗಿ ಇಲ್ಲಿ ಫಿಶ್ ಎಕ್ಸಿಬಿಷನ್ ಇತ್ತಲ್ಲ, ಹಾಗಾಗಿ ಅಲ್ಲಿ ನೋಡೋಣ ಅಂತ ಬಂದಿದ್ದೀವಿ. ಗ್ರೀನರಿ ತುಂಬಾ ಚೆನ್ನಾಗಿತ್ತು, ಒಳಗಡೆ ತಂಪಾಗಿತ್ತು. ಲೈನಲ್ಲಿ ಬಂದು ಇದಕ್ಕೂ ಅದಕ್ಕೂ ತುಂಬಾ ತಂಪಾಗಿತ್ತು. ಸ್ವಲ್ಪ ಹೊತ್ತು ಕೂತ್ಕೊಂಡು ಎಕ್ಸಿಬಿಷನ್ ಎಲ್ಲ ನೋಡೋದಕ್ಕೆ ಹೊರಟ್ವಿ. ತುಂಬಾ ಚೆನ್ನಾಗಿತ್ತು ಫಿಶ್ಗಳೆಲ್ಲ. ನನ್ನ ಮಗಳಿಗೆ ತುಂಬಾ ಎಂಜಾಯ್ ಮಾಡ್ಕೊಂಡು ನೋಡ್ತಾ ಇದ್ಲು. ಅವಳಿಗೆ ಫಿಶ್ಶು ಎಲ್ಲ ಇಷ್ಟ ಆಗುತ್ತೆ. ಪ್ರಾಣಿ ಪಕ್ಷಿ ಅವನ್ನೆಲ್ಲ ತುಂಬ ಅಬ್ಸರ್ವ್ ಮಾಡಿ ನೋಡ್ತಾಳೆ. ಅವಳಿಗೂ ಕೂಡ ಎಲ್ಲ ತೋರಿಸ್ಕೊಂಡು ನಾವು ಕೂಡ ಎಲ್ಲ ನೋಡಿಕೊಂಡು ಬರ್ತಾ ಇದ್ದೀವಿ. ಅದನ್ನೆಲ್ಲ ನೋಡಿಕೊಂಡು ಸ್ವಲ್ಪ ಪಿಕ್ಚರೆಲ್ಲ ತೊಗೊಂಡೆಲ್ಲ ಆದಮೇಲೆ ಟೈಮ್ ಕೂಡ ಆಗಿತ್ತು. ಹಾಗಾಗಿ ನಾವಿಲ್ಲಿ ಊಟಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ ಊಟಕ್ಕೆ ಯಾವ ಸೈಡ್ ಹೋಗ್ಬೇಕು ಅಂತ. ಒಂದು ಹತ್ತುವರೆ ಹನ್ನೊಂದುವರೆ ಅನಿಸುತ್ತೆ ಊಟ ಕೊಟ್ಟಿದ್ದವರು. ಈ ರೂಟ್ ಮ್ಯಾಪ್ ಹಾಕಿರ್ತಾರೆ, ಅಲ್ಲಿಂದ ನಾವು ಅಲ್ಲಿ ಊಟಕ್ಕೆ ಹೊರಟ್ವಿ. ಈಗ ಟೇಬಲ್ ಥರ ಮಾಡಿದ್ದಾರೆ ಊಟಕ್ಕೆ. ಮುಂಚೆ ನೆಲದಲ್ಲಿ ಕೊಡ್ತಿದ್ರಂತೆ, ಈಗ ಟೇಬಲ್ ಕೊಟ್ಟಿದ್ದಾರೆ. ಊಟಕ್ಕೆ ಕೂರಿಸಿದ್ದೀವಿ. ನನ್ನ ಮಗಳಿಗೂ ಒಂದು ಚೇರ್ ಹಾಕಿ ಕೂರಿಸಿದ್ದೀವಿ. ಅವಳಿಗೆ ತಟ್ಟೆನೂ ಕೂಡ ಕೊಟ್ಟಿದ್ದೀವಿ. ಆದರೆ ಅವಳು ಊಟ ಮಾಡಲಿಲ್ಲ. ಅವಳು ಊಟ ಮಾಡಬೇಕಾದ್ರೆ ದೋಸೆ ಅಂತ ಕೇಳ್ತಾ ಇದ್ಲು. ಅವಳು ಊಟ ಮಾಡಲಿಲ್ಲ, ಸ್ವಲ್ಪ ಪಾಯಸ ತಿನ್ನಿಸ್ದೆ ಅಷ್ಟೇ.
ಪಾಯಸ ಮತ್ತು ಕ ತರಕಾರಿ ಗೊಜ್ಜು, ಅನ್ನ ಸಾಂಬಾರು, ಮಜ್ಜಿಗೆ ಇಷ್ಟು ಊಟ ಅಡುಗೆ ಮಾಡಿಸಿದ್ದು. ಊಟ ಎಲ್ಲ ಮಾಡಿಕೊಂಡು ನಾವಿಲ್ಲಿ ಗೊಮ್ಮಟೇಶ್ವರ ನೋಡೋಣ ಅಂತ ಬಂದ್ವಿ. ಆಟೋದಲ್ಲೇ ಬಂದ್ವಿ, ಹತ್ತೋದಕ್ಕಾಗಲ್ಲ ಅಂತ. ಬಿಸಿಲಿತ್ತು, ಕಾಲು ಅಲ್ಲಿ ನಡೆಯೋದಕ್ಕೂ ಆಗ್ತಿಲ್ಲ. ಹುಲ್ ಮೇಲೆ ನಡ್ಕೊಂಡು ಹೋದ್ವಿ. ಆದರೆ ಅಲ್ಲೂ ಫುಲ್ಲು ಕಲ್ಲಿತ್ತು, ಅಲ್ಲೂ ಕೂಡ ನಿಂತ್ಕೊಳಕ್ಕಾಗಲಿಲ್ಲ. ನಮ್ಮ ತನುಶ್ರೀಗೆ ಒಂದು ರೀಲ್ಸ್ ಮಾಡ್ಕೊತೀನಿ ಬಾರೆ ಅಲ್ಲಿಂದ ನಡ್ಕೊಂಡು ಅಂತ ಹೇಳಿದೆ. ಅದಕ್ಕಾಗಿ ಅವಳು ನಡ್ಕೊಂಡು ಬರ್ತಾಯಿದ್ಲು. ಅಲ್ಲಿಂದ ಮೆಟ್ಲಿಳ್ಕೊಂಡೇ ಬಂದ್ವಿ. ಆಮೇಲೆ ಫ್ರೆಶ್ ಅಪ್ ಆಗಿ ಅಲ್ಲಿ ಸ್ವಲ್ಪ ರೆಸ್ಟ್ ಮಾಡಿ ನಿದ್ದೆ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋಣ ಅಂತ ಹೊರಟ್ವಿ. ಅಲ್ಲಿ ನಮ್ಮ ತನುಶ್ರೀ ಕೀ ಬಂಚೇನೋ ಕೇಳ್ತಾಯಿದ್ಲು, ಹಾಗಾಗಿ ಕೊಡ್ಸೋಣ ಅಂತ ಅಲ್ಲಿಗೋಗಿ ಕೀ ಬಂಚೆಲ್ಲ ಕೊಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ರೂಮ್ಗೂ ದೇವಸ್ಥಾನಕ್ಕೂ ಸ್ವಲ್ಪ ದೂರನೇ ಇತ್ತು, ಹಾಗಾಗಿ ಹೋಯ್ತಾ ಬರ್ತಾ ನಡ್ಕೊಂಡು ಹೋಗೇ ಸಾಕಾಗೋಗ್ತಾಯಿತ್ತು. ನನ್ನ ಮಗಳನ್ನೂ ಕೂಡ ಎತ್ಕೊಬೇಕಿತ್ತಲ್ಲ, ಹಾಗಾಗಿ ತುಂಬಾ ಕಾಲು ನೋವು ಬರ್ತಿತ್ತು. ನಾವು ಜಾಸ್ತಿ ಟ್ರಾವೆಲ್ ಏನು ಮಾಡಲ್ವಲ್ಲ, ನಂಗೆ ಲಾಂಗ್ ಡ್ರೈವ್ ಬಂದಿರೋದ್ರಿಂದ ಸ್ವಲ್ಪ ಓಡಾಡಿರೋದ್ರಿಂದ ಕಾಲೆಲ್ಲ ನೋವು ಸ್ಟಾರ್ಟ್ ಆಗೋಯಿತು. ನಾ ಈವ್ನಿಂಗ್ ಎಲ್ಲ ಆಗಿತ್ತಲ್ಲ, ಬೆಳಗ್ಗೆ ದೇವಸ್ಥಾನ ದರ್ಶನ ಮಾಡಿದಾಗ ಊಟ ಮಾಡಿದ್ದು ಎಲ್ಲ ಮನೆಗೆ ಹೋಗ್ಬಿಟ್ವಿ. ಲಾಸ್ಟಲ್ಲಿ ಹೋಟ್ಲಿಗೆ ಹೋಗಿ ಸ್ವಲ್ಪ ಮಸಾಲೆ ದೋಸೆ, ಬಜ್ಜಿ ಎಲ್ಲ ತಿಂದ್ಕೊಂಡು ಧರ್ಮಸ್ಥಳಕ್ಕೆ ಬಾಯ್ ಹೇಳಿ ನಾವಿಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದ ಕಡೆ ಹೊರಟ್ವಿ. ನಾವು ಧರ್ಮಸ್ಥಳದಲ್ಲಿ ತಗೊಂಡಂತಹ ಪಿಕ್ಚರ್ಗಳಿವು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಹೀಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.